ನಮಸ್ತೆ. ಈ ದಿನ
ಬಿಡು.
ಕುಲಕೋಟಿ ಜನರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ನಮ್ಮ ಕನ್ನಡದ ಒಂದು ಭಾಷೆಯನ್ನು ಈ ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಆ ಮಾತೃಭಾಷೆಯನ್ನು ಬಳಸ್ತಾರೆ ಬಂಧುಗಳೇ.
ಹಿಡ್ಕೊ.
ಏಕೆ ಅಂದರೆ ನಾವು ಹುಟ್ಟಿರುವುದು ಕನ್ನಡದಲ್ಲಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಾವು ಕನ್ನಡ ಭಾಷೆಯನ್ನು ಮಾತಾಡುವುದನ್ನು ಕಲಿಯಬೇಕು. ಅದಕ್ಕಾಗಿ ನಾವು ಕೂಡ ಹಲವು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಪ್ರಕೃತಿಯನ್ನು ಹೆಚ್ಚಿಸುವ ಸಲುವಾಗಿ ಆ ಕಾಡಿನಲ್ಲಿರುವಂಥ ಪಶು ಪಕ್ಷಿಗಳಾಗಿರ್ಬೋದು, ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಮರಗಿಡಗಳಾಗಿರ್ಬೋದು, ಹಲವು ನದಿಗಳಾಗಿರ್ಬೋದು, ಇಂಥ ಹಲವು ಪ್ರಕೃತಿಯನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾಡ್ತಾ ಆ ಪರಿಸರವನ್ನು ಸಂರಕ್ಷಣೆ ಮಾಡೋದು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ದೇವಾಲಯಗಳಿಗಿರ್ಬೋದು, ಕೆರೆ ಕಟ್ಟೆಗಳಿರ್ಬೋದು, ನದಿಗಳಿರ್ಬೋದು, ಇಂಥ ಜಾಗದಲ್ಲಿ ಈ ಕರ್ನಾಟಕದ ಒಂದು ಹಲವು ಭಾಗಗಳಲ್ಲಿ ಆ ರಾಜ್ಯೋತ್ಸವನ ಆಚರಿಸ್ತಾರೆ. ಕನ್ನಡ ರಾಜ್ಯೋತ್ಸವ ಆಚರಿಸೋದು ಏನಕ್ಕೆ ಅಂದರೆ ನಮ್ಮ ಕರ್ನಾಟಕದ ಒಂದು ಉಳಿವಿಗಾಗಿ ಹಲವು ಸ್ವಚ್ಛತೆಯ ಕಾರ್ಯಕ್ರಮವನ್ನು ಮಾಡಬೇಕು. ಅದಕ್ಕಾಗಿ ಈ ದಿನ ನಾನು ನನ್ನ ಸ್ನೇಹಿತರು ಹಲವು ಭಾಗಗಳಿಗೆ ಹೋಗಿ ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸುವಂಥ ಸೇವೆಗಳಿಗೆ ದಾನಿಗಳು ನೀಡಿದಂಥ ಹಣ್ಣು ಆಹಾರಗಳನ್ನು ತಂದು ಅಲ್ಲಿರುವಂಥ ಸಕಲ ಬ್ರಹ್ಮಾಂಡ ಜೀವರಾಶಿಗಳಿಗೂ ಕೂಡ ಹಸಿವು ನೀಗಿಸುವಂಥ ಸೇವೆಯನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ. ನೋಡಿ, ಪ್ರತಿಯೊಬ್ಬರು ಕೂಡ ಅವರವರ ಭಾಗಗಳಲ್ಲಿ ಹಲವು ಸಮಾಜದ ಸೇವೆಗಳನ್ನು ಮಾಡ್ತಾ ಇದ್ದಾರೆ. ಯಾಕೆ ಗೊತ್ತಾ? ಇವತ್ತು ನಾವು ಮಾಡಿದಂಥ ಕೆಲಸ ಉಳಿದ್ರೆ ನಾಳಿನ ನಮ್ಮ ಮುಂದಿನ ಪೀಳಿಗೆ ಮಕ್ಕಳಿಗೆ ಒಂದು ಒಳ್ಳೆಯದಾಗುತ್ತೆ ಅನ್ನೋ ಭಾವನೆಯಿಂದ ನಾವು ಈ ಪ್ರಕೃತಿ ಸೇವೆಯನ್ನು ದಿನನಿತ್ಯ ಕೂಡ ಮಾಡ್ತಾ ಇದ್ದೀವಿ ಬಂಧುಗಳೇ. ಧನ್ಯವಾದಗಳು. ಬಾ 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 ಬಾ. ರಮ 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 ರಮ. ಬಾ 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 ಬಾ. ಚಲೋ. ಚಲೋ ಚಲೋ. ಬಾ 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 ಬಾ. ರಮ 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 ರಮ. ಇಲ್ಲ ಇಲ್ಲ, ತಿನ್ಬೇಕು ಅಂದ್ರೆ ಕಟ್ ಮಾಡಮ್ಮ.
ಬಾ.
ನಮಸ್ತೆ ನನ್ನ ಆತ್ಮೀಯ ಬಂಧುಗಳೇ, ಈ ದಿನ ನನ್ನ ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸಲು ದಾನಿಗಳು ನೀಡಿದಂಥ ಹಣ್ಣು ಆಹಾರಗಳನ್ನು ತಂದು ಆ ವನ್ಯಜೀವಿಗಳಿಗೆ ಹಸಿವು ಅನ್ನುವುದು ಎಲ್ಲರಿಗೂ ಕೂಡ ಇದ್ದೇ ಇರುತ್ತೆ. ಹಸಿವು ಅನ್ನೋದು ಯಾರನ್ನೂ ಬಿಟ್ಟಿದ್ದಲ್ಲ. ಅದಕ್ಕಾಗಿ ನಮ್ಮ ಕೈಲಿ ಏನಾಗುತ್ತೋ ಅದನ್ನು ದಾನಿಗಳು ನೀಡಿದಂಥ ಹಣ್ಣು ಆಹಾರಗಳನ್ನು ಕಾಡಿಗೆ ತಂದು ಆ ಕಾಡಿನಲ್ಲಿ ಇರುವಂಥ ಸಕಲ ಪ್ರಾಣಿಗಳಿಗೂ ಕೂಡ ಹಸಿವು ನೀಗಿಸುವಂಥ ಸೇವೆಯನ್ನು ಮಾಡ್ತಾಯಿದ್ದೀವಿ ಬಂಧುಗಳೇ. ಯಾಕೆ ನೋಡಿ, ಪ್ರಕೃತಿಯಲ್ಲಿ ಜೀವಿಸುವ ಹಲವು ಸಕಲ ಜೀವಿಗಳಿಗೂ ಕೂಡ ಒಂದು ಹಸಿವು ಅನ್ನೋದು ನಮ್ಮ ಹಾಗೆ ಅಲ್ಲವೇ, ಅವು ಕೂಡ ಹಸಿವನ್ನು ಇದೆ ಅನ್ನೋದು ನಮಗೆಲ್ಲರಿಗೂ ಅದು ತಿಳಿಯಬೇಕು. ಯಾಕೆ ಅಂದರೆ ಹಸಿವು ಅನ್ನೋದು ಯಾರನ್ನು ಬಿಟ್ಟಿದಲ್ಲ.